ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಿಂದ ನಮ್ಮ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಕಲಬುರಗಿಯವರ ಒಂದು ಸಂಯೋಗದಲ್ಲಿ ನಾವು ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿದೆ. ಪ್ರತಿಯೊಂದು ಜಿಲ್ಲಾ ಪಂಚಾಯತಿಯಲ್ಲಿ ಆಧೀನ ಬರ್ತಕ್ಕಂಥ ಎಲ್ಲ ಇಲಾಖೆಗಳು ಸೇರಿಕೊಂಡು ನಾವು 23, 24, 25ನೇ ತಾರೀಕು ಕ್ರೀಡಾಕೂಟಗಳ ಒಂದು ಏರ್ಪಡಿಸಲಾಗಿದೆ. ಸದರಿ ಕ್ರೀಡಾಕೂಟದಲ್ಲಿ ನಮ್ಮೆಲ್ಲ ಸಿಬ್ಬಂದಿಗಳು ಸೇರಿಕೊಂಡು ಕಬಡ್ಡಿ, ಖೋ ಖೋ, ಕೇರಂ, ವಾಲಿಬಾಲ್ ಮತ್ತು ಕ್ರಿಕೆಟನ್ನು ಏರ್ಪಡಿಸಲಾಗಿದೆ. ಅದಕ್ಕೆ ನಮ್ಮ ಸಂಬಂಧಪಟ್ಟಂಥ ಎಲ್ಲ ಸಿಬ್ಬಂದಿಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾರೆ.
ಸರ್, ಇನಾಗ್ರೇಷನ್ ಯಾರು ಬರ್ತಾ ಇದ್ದಾರೆ ಕ್ರೀಡಾ?
ಇನಾಗ್ರೇಷನ್ ರೀ, ನಮ್ಮ ಸಚಿವ ಇಲಾಖೆಯ ಸಂಬಂಧಪಟ್ಟಂಥ ಸಚಿವರಾಗಿರ್ತಕ್ಕಂಥ
ಇಲ್ಲ, ಇನಾಗ್ರೇಷನ್ಗೆಲ್ಲ
ಇನ್ ಇನ್ ಇದು
RC ಅವ್ರು ಬರ್ತಾರೆ.
RC ಅವ್ರು ಬರ್ತಾರೆ ಸರ್, ಜಿಲ್ಲಾ ಪಂಚಾಯತ್ CEO sir ಬರ್ತಾರೆ.
ಕೃಷ್ಣರಾಜ್ ಬಾಜ್ಪೇಯಿ ಸರ್ ಬರ್ತಾರೆ ಇನಾಗ್ರೇಷನ್.
23 ಜನವರಿ 2020ರಂದು ಬೆಳಗ್ಗೆ 9 ಗಂಟೆಗೆ ಚಂದ್ರಶೇಖರ್ ಪಾಟೀಲ್ ಕ್ರೀಡಾಂಗಣದಲ್ಲಿ ನಮ್ಮ ಉದ್ಘಾಟಕನನ್ನು ಕೃಷ್ಣ ಬಾಜ್ಪೇಯಿ, ಪ್ರಾದೇಶಿಕ ಆಯುಕ್ತರು ಕಲಬುರಗಿ ಇವರು ಬರ್ತಾ ಇದ್ದಾರೆ. ಮತ್ತು ಅಧ್ಯಕ್ಷತೆಯನ್ನು ಭಂವರ್ ಸಿಂಗ್ ಮೀನಾ, ಮುಖ್ಯ ಕಾರ್ಯಾಧಿಕಾರಿ ಜಿಲ್ಲಾ ಪಂಚಾಯತಿ ಕಲಬುರಗಿ ಅವರು ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಯಾಗಿ ಬಿ ಫೌಜಿಯಾ, ಜಿಲ್ಲಾ ಅಧಿಕಾರಿಗಳು, ಕಲಬುರಗಿ ಜಿಲ್ಲೆಯವರು ಬರ್ತಿರ್ತಾರೆ. ಡಾಕ್ಟರ್ ಶರಣಪ್ಪ SD, police ಆಯುಕ್ತರು ಕಲಬುರಗಿ ಅವರು ಬರ್ತಾ ಇದ್ದಾರೆ.
ಸರ್, ಏನಾರೇ ಬಹುಮಾನ ಆ ಥರ ಏನಾರೇ?
ಸರ್, ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಅಂತ, ತೃತೀಯ ಬಹುಮಾನ ಅಂತ ಇರ್ತಾರೆ. ಎಲ್ಲ ಕ್ರೀಡಾಕೂಟಗಳಿಗೂ ಮೂರು ಮೂರು ಬಹುಮಾನಗಳನ್ನು ಇಟ್ಟಿರ್ತಾರೆ. ಆ ಬಹುಮಾನವನ್ನು ನಮ್ಮ ಸಚಿವರಾಗಿರ್ತಕ್ಕಂಥ, ಜಿಲ್ಲಾ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಸಾಹೇಬ್ರವರು
ಸಮಾರೋಪ ಸಮಾರಂಭದಲ್ಲಿ.
ಈ ಸಮಾರೋಪ ಸಮಾರಂಭದಲ್ಲಿ, ಇಲ್ಲ, ಅದು ಒಬ್ಬರು ಮತ್ತೊಬ್ರು ಹೇಳಕತ್ರಿ. ಸಮಾರೋಪ ಸಮಾರಂಭದಲ್ಲಿ ಜಿಲ್ಲೆಯಲ್ಲಿ ಯಾರು ಪ್ರಥಮ, ದ್ವಿತೀಯ ಬರ್ತಾರೋ ಅವರಿಗೆ ವಿತರಣೆ ಮಾಡ್ತಾ ಇದ್ದಾರೆ.
ತಮ್ಮ ಹೆಸರು ಹೇಳಿ ಸರ್.
ನಮಸ್ಕಾರ, ಹಳ್ಳೇರಾಯ ದೇಸಾಯಿ, ಗ್ರೇಡ್ 1 ಕಾರ್ಯದರ್ಶಿ, ಜಿಲ್ಲಾ ಅಧ್ಯಕ್ಷರು.
ಹೇಳಿ ಮೇಡಮ್.
ನಮಸ್ಕಾರ ಎಲ್ಲರಿಗೂ. RDPR ಕುಟುಂಬದಿಂದ ಪ್ರಪ್ರಥಮವಾಗಿ ನಾವು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ನಾವು ಕ್ರೀಡಾಕೂಟವನ್ನು ಫಸ್ಟ್ ನಮ್ಮ RDPR ಡಿಪಾರ್ಟ್ಮೆಂಟಿಂದ ಫಸ್ಟ್ ಟೈಮ್. ಅಂದರೆ ನೀವು ಇದನ್ನು ಆ್ಯಸ್ ಎ ಬುನಾದಿನಂತ ತೊಗೋಬೋದು. ನೆಕ್ಸ್ಟ್ ನಾವು ಮಾಡಿದ ನಂತರ ಮುಂದೆ ಯಾರಾದರೂ ಇದನ್ನು ಮಾಡ್ಬೋದು. ಸೊ ನಾವು ಇದು ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಗುಲ್ಬರ್ಗ ತಾಲೂಕದಲ್ಲಿ. ಸೊ ಈ ಒಂದು ಕ್ರೀಡಾಕೂಟಕ್ಕೆ ಎಲ್ಲ RDPR ಇಲಾಖೆ, RDPRಯಿಂದ ಬಂದಂಥ ಎಲ್ಲ ಇಲಾಖೆ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಲು ನಮ್ಮ ವತಿಯಿಂದ ಎಲ್ಲರಿಗೂ ಭಾಗವಹಿಸಲು ಕೋರ್ತೇವೆ. ಅದಾದ ನಂತರ ಇದರಲ್ಲಿ ಉದ್ಘಾಟನೆ ಅಂತೂ ಈಗಂತೂ ನಮ್ಮ ಸರ್ ಅವ್ರು ಹೇಳಿದರು, ಉದ್ಘಾಟನೆ ಯಾವ ರೀತಿ ಅದೇ, ಯಾರ್ಯಾರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಮಾರೋಪ ಸಮಾರಂಭ ಕೂಡ 26 ಸಾಯಂಕಾಲ, ಸಾರಿ, 25 ಜನವರಿ ಸಾಯಂಕಾಲ 5 ಗಂಟೆಗೆ ಅಂಬೇಡ್ಕರ್ ಇದು ಸರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದೆ. ಸೊ ಇದಕ್ಕೆ ಉದ್ಘಾಟನೆಗಾಗಿ ಬರುವಂಥ ನಮ್ಮ ಮಾನ್ಯ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದ ಮಾನ್ಯ ಶ್ರೀ ಪ್ರಿಯಾಂಕ್ ಸರ್ ಅವರು ಈ ಒಂದು ಸಮಾರಂಭಕ್ಕೆ ಬರ್ತಾ ಇದ್ದಾರೆ. ಸೊ ಅದಾದ ನಂತರ ಗೌರವ ಉಪಸ್ಥಿತಿಯಲ್ಲಿ ಸನ್ಮಾನ್ಯ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಕೂಡ ಈ ಒಂದು ಸಮಾರಂಭಕ್ಕೆ, ನಮ್ಮ ಕ್ರೀಡಾಕೂಟಕ್ಕೆ ಬರ್ತಿದ್ದಾರೆ ಸರ್. ನಮ್ಮ ವತಿಯಿಂದ ಅವ್ರಿಗೆ ಕೂಡ ಆಹ್ವಾನ ಕೋರಿದ್ದೇವೆ. ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ದೊಡ್ಡಮನಿ, ಮಾನ್ಯ ಸಂಸದ್ ಲೋಕಸಭೆಗೆ ಅವ್ರಿಗೆ ಕೂಡ ನಮ್ಮ ವತಿಯಿಂದ ಆಹ್ವಾನ ಕೂಡ ಕೊಡಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಅಧ್ಯಕ್ಷತೆ, ಕ್ರೀಡಾಕೂಟದ ಅಧ್ಯಕ್ಷತೆಯನ್ನು ನಮ್ಮ CO sir ಆದಂಥ ಭಂವರ್ ಸಿಂಗ್ ಮೀನಾ ಇವರು ಕೂಡ ಈ ಒಂದು ಸಭೆಯದ, ಸಾರಿ, ಕ್ರೀಡಾಕೂಟದ ಅಧ್ಯಕ್ಷವನ್ನು ವಹಿಸಿಕೊಂಡಿದ್ದಾರೆ. ಅದೇ ರೀತಿಯ ಮುಖ್ಯ ಅತಿಥಿಗಳು ಪಂಕಜ್ ಕುಮಾರ್ ಪಾಂಡೆ, ನಮ್ಮ RDPR ಇಲಾಖೆದ MD, KPTCL MD ಇದ್ದಾರೆ. ಅವರು ಕೂಡ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ ಸಮಾರಂಭಕ್ಕೆ. ಅದೇ ರೀತಿ
ಈಗ ಒಂದು ಅಪೀಲ್ ಮಾಡಿ, ಅದು ಆಯ್ತು. ಅಪೀಲ್ ಮಾಡಿ ಎಲ್ಲ
ಎಲ್ಲ ಒಂದು ಸಿಬ್ಬಂದಿ, ಎಸ್, ಎಲ್ಲ ನಮ್ಮ RDPR ಕುಟುಂಬ ವತಿಯಿಂದ ಎಲ್ಲ ಸಿಬ್ಬಂದಿ, ಎಲ್ಲ ತಾಲೂಕದ ಸಿಬ್ಬಂದಿಗೂ ಕೂಡ ಈ ಒಂದು ಕ್ರೀಡಾಕೂಟದಲ್ಲಿ ತಮ್ಮ ಭಾಗವಹಿಸಲು ಕೋರಲಾಗಿದೆ. ಅದೇ ಒಂದು ಇದು ಒಂದು ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಕೋರಲು ಅವರಲ್ಲಿ ಕೋರಲಾಗಿದೆ.
ಸಾರ್ವಜನಿಕರಿಗೆ ಬಂದ ಕ್ರೀಡಾಕೂಟದವರಿಗೆ ಪ್ರೋತ್ಸಾಹ ನೀಡಬೇಕು.
ಓಕೆ, ಸಾರ್ವಜನಿಕರು ಕೂಡ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಮಗೆ ಪ್ರೋತ್ಸಾಹ ಕೊಡಲು ಅವರಲ್ಲಿ ನಮ್ಮ RDPR ಕುಟುಂಬ ವತಿಯಿಂದ ಆಹ್ವಾನ ಕೊಡಲಾಗಿದೆ.
ತಮ್ಮ ಹೆಸರು ಹೇಳಿ ಮೇಡಮ್.
ಶ್ರೀಮತಿ ಸುಧಾ ದಂಡೆ, ತಾಲೂಕಾ ಅಧ್ಯಕ್ಷರು.